ದಿನಾಂಕ ಐದು ನಾಲ್ಕು ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ವಾಟದ ಹೊಸಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಸಭೆ ಸೇರಿ ಯಾವುದೇ ಕಾರಣಕ್ಕೂ ವಾಟದ ಹೊಸಳ್ಳಿ ಕೆರೆಯ ನೀರನ್ನು ತೆಗೆದುಕೊಂಡು ಹೋಗಲು ಬಿಡುವುದಿಲ್ಲ ಎಂಬ ಕೂಗಿನೊಂದಿಗೆ ಪಕ್ಷಾತೀತವಾಗಿ ಎಲ್ಲರೂ ಸಭೆ ಸೇರಿ ಹೋರಾಟಕ್ಕೆ ತಮ್ಮ ಅಮೂಲ್ಯ ಸಲಹೆಯನ್ನು ಕೊಡಬೇಕೆಂದು ಇದು ನಮ್ಮ ಕೆರೆ ನಮ್ಮ ನೀರು ಒಗ್ಗಟ್ಟಿನ ಕೂಗಿನೊಂದಿಗೆ ಅತಿ ಹೆಚ್ಚಿನ ಸಂಖ್ಯೆ ಸಂಖ್ಯೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಹೋರಾಟಗಾರರು, ರೈತರು, ಯುವಕರು, ಮಹಿಳೆಯರು, ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಪಕ್ಷಾತೀತವಾಗಿ ಈ ಸಭೆಯಲ್ಲಿ ಭಾಗವಹಿಸಿ ವಾಟದ ಹೊಸಳ್ಳಿ ಅಮಾನಿ ಬೈರಸಾಗರ ಅಚ್ಚುಕಟ್ಟುದಾರರ ಹೋರಾಟಕ್ಕೆ ಕೈಜೋಡಿಸಿ ಮುಂದಿನ ಹೋರಾಟಕ್ಕೆ ದಿನಾಂಕ ಹದಿನೈದು ನಾಲ್ಕು
ನಾವೆಲ್ಲ ಬಟ್ಟೆ ಹಾಕೊಂಡು ಮಲ್ಕೋಬೇಕಾ? ಕಣ್ಣೀರು ಬಟ್ಟೆ ಹೊಟ್ಟೆ ಮೇಲೆ ನಮ್ಗೆ ಹೊಟ್ಟೆ ಊಟ ಇಲ್ಲ. ಗೌರಿಬಿದನೂರು, ಬೆಂಗಳೂರು, ಮದ್ರಾಸು, ಹೈದರಾಬಾದ್ ಎಲ್ಲ ಹೋಗ್ತಾ ಇದ್ದಾರೆ ನಮ್ಮ ಮಕ್ಕಳೆಲ್ಲ. ಇವಾಗ ಇಲ್ಲೇ ನಮ್ಮ ಪುಟ್ಟಣ್ಣಗಳಿಗೆ ನೀರು ತಗೊಂಡೋಗಿ ಅವ್ರಿಗೆ ಸಂತೋಷ ಬೀಳುತ್ತೆ. ನಾವು ಹಾಳಾಗಿ ಹೋಗ್ಬೇಕಾ? ನಮ್ಮ ಗೌರಿಬಿದನೂರು ತಾಲೂಕು ಈ ಕಡೆ ಇರೋ ಹಳ್ಳಿಗಳೆಲ್ಲ ಹದಿನಾರು ಇಪ್ಪತ್ತು ಹಳ್ಳಿ. ದಯವಿಟ್ಟು
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಲ್ಲಿ ನನ್ನದೊಂದು ವಿನಂತಿ.
ಇಪ್ಪತ್ತೈದರಂದು ಮಂಗಳವಾರ ವಾಟದ ಹೊಸಳ್ಳಿ ಕೆರೆಯಿಂದ ಗೌರಿಬಿದನೂರು ತಾಲೂಕು ಆಫೀಸ್ವರೆಗೂ ಕಾಲ್ನಡಿಗೆ ಜಾಥಾ ಎಂದು ಪೂರ್ವಭಾವಿ ಸಭೆಯಲ್ಲಿ ರೈತ ಸಂಘದ ಅಧ್ಯಕ್ಷರಾದ ಮಾಳಪ್ಪ ತಿಳಿಸಿದರು.
ನಾವೆಷ್ಟೇ ಹೋರಾಟಗಳು, ಎಷ್ಟೇ ಪ್ರಯತ್ನಗಳು ಪಟ್ಟರು ಕೂಡ ಕಾನೂನು ಪ್ರಕ್ರಿಯೆ ಮೂಲಕ ಹೋರಾಟ ಮಾಡೋದು ಒಂದು ಉತ್ತಮವಾದಂಥ ಒಂದು ಅವಕಾಶ ಅಂತ ಒಂದು ನನ್ನ ಭಾವನೆ.
ಹಾಗೂ ಇನ್ನು ಮುಂತಾದ ರೈತರ ಮುಖಂಡರು ಸೇರಿದ್ದರು.
ಹಂಗಾಗಿ ನಾವು ಮುಂದಿನ ದಿನಗಳಲ್ಲಿ ಈ ಯೋಜನೆ ಏನಿದೆ, ಇದಕ್ಕೆ ಒಳ್ಳೆಯ ಒಬ್ಬ ವಕೀಲರನ್ನ ನೇಮಿಸಿ ಒಂದು ಸ್ಟೇ ತಗೊಳ್ಳೋದು ಉತ್ತಮ ಅಂತ ನನ್ನ ಭಾವನೆ. ನಮ್ಮ ಹೋರಾಟನೂ ಮುಂದುವರಿಸೋಣ. ಅದೇ ರೀತಿ ಕಾನೂನು ಈ ಡಿ ಪಿ ಆರ್ ಏನಿದೆ, ಇದಕ್ಕೊಂದು ಸ್ಟೇ ತಗೊಂಡು ನಮ್ಮ ಹೋರಾಟ ಮುಂದುವರಿಸೋದು ಉತ್ತಮ ಅಂತ ನನ್ನ ಭಾವನೆ. ಅದೇ ರೀತಿ ಇದೊಂದು ಹಾಸ್ಯಾಸ್ಪದವಾಗಿದೆ. ಈ ಈ ಗೌರಿಬಿದನೂರು ನಗರದಲ್ಲಿ ನಗರಸಭೆ ಮುಂದೆ ಯಾರು ಬಿಂದಿಗೆ ತಗೊಂಡೋಗಿ ಸ್ಟ್ರೈಕ್ ಮಾಡಿಲ್ಲ ನಮ್ಗೆ ನೀರಿಲ್ಲ ಅಂತ. ದಯವಿಟ್ಟು ನಮ್ಮ ರೈತರೆಲ್ಲ ಅರ್ಥ ಮಾಡ್ಕೋಬೇಕು. ನಾವ್ ಇಷ್ಟು ಹೋರಾಟ ಮಾಡಿದ್ರು ನಮ್ ನೀರು ಬೇಕಂತ ಕೇಳ್ತಿಲ್ಲ. ನಾ ಗೌರಿಬಿದನೂರು ನಗರದಲ್ಲಿ ಮೂವತ್ತೊಂದು ವಾರ್ಡಲ್ಲಿ ಯಾರು ಸಹ ನಗರಸಭೆ ಮುಂದೆ ಹೋಗಿ ಸ್ಟ್ರೈಕ್ ಮಾಡಿಲ್ಲ ನಮ್ಗೆ ನೀರ್ ಬೇಕು ಅಂತ. ಆದ್ರೂ ನಮ್ಮ ಶಾಸಕರು ಇಲ್ಲಿನ ಕೆಲವು ನಾಯಕರ ತೆವಳಿಗೋಸ್ಕರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾರನ್ನೋ ಮೆಚ್ಚೋದಕ್ಕೆ ಇಲ್ಲಿ ನಮ್ಮನ್ನ ನಮ್ಮನ್ನ ಒಂದು ಇಷ್ಟೊಂದು ರೈತರನ್ನ ಬಲಿಪಶು ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ನನ್ನ ಭಾವನೆ. ದಯವಿಟ್ಟು ನಮ್ಮ ಶಾಸಕರಲ್ಲಿ ನಂದೊಂದು ಮನವಿ. ಇಲ್ಲಿ ಸುಮಾರು ರೈತರು ವ್ಯವಸಾಯ ಮತ್ತು ಹೈನುಗಾರಿಕೆಯನ್ನು ಅವಲಂಬಿತರಾಗಿದ್ದಾರೆ. ಈಗ ಈ ನೀರಿಲ್ಲ ಅಂದ್ರೆ ಪ್ರಾಣಿ ಪಕ್ಷಿಗಳಿಗೂ, ಮನುಕುಲಕ್ಕೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೂ ನೀರಿನ ಹಾಹಾಕಾರ ಎದುರಾಗುತ್ತೆ ಅಂತ ನನ್ನ ಭಾವನೆ. ದಯವಿಟ್ಟು ನಿಮ್ಮಲ್ಲಿ ನಮ್ದೊಂದು ಮನವಿ, ಈ ನೀರು ತಗೊಂಡೋಗೋ ಪ್ರಸ್ತಾವನೆಯನ್ನು ಕೈಬಿಟ್ಟು ಈ ಭಾಗದ ರೈತರ ಬದುಕನ್ನು ಹಸಿರು ಮಾಡಲು ಸಹಕಾರ ಮಾಡಿ ನಮ್ಮ ಜೊತೆ ಕೈ ಜೋಡಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಮಸ್ಕಾರ.
కాంప్లెక్ట్ నిన్న మొన్న వచ్చింది.